ನಮಸ್ತೆ ನಮಸ್ಕಾರ ಈಗ ಹೊರಗಡೆ ಜನ ಎಲ್ಲ ಕಾಕೊಂಡ್ ಕೂತಿದ್ದಾರೆ ಕಾರ್ಯಕರ್ತರು ರಾತ್ರಿ ಸಂಭ್ರಮ ಮಾಡೋಣ ಅಂತ ಹೇಳಿ ಎಲ್ಲಾ ಪ್ಲಾನ್ ಮಾಡ್ಕೊಂಡ್ ಕೂತಿದಾರ ಈಗ ಆ ಕಾರ್ಯಕರ್ತರಿಗೆ ಏನ್ ಹೇಳ್ತೀರಿ ಈಗ ನೋಡ್ರಿ ಈಗಾಗಲೇ ನಮ್ಮ ನಾಲ್ಕು ಜನ ಅಭ್ಯರ್ಥಿಗಳನ್ನ ಜಯ ಘೋಷಣೆ ಆಗಿದೆ ಕರೆ ಇನ್ನು ನಮ್ಮ ಜನರಲ್ ಕ್ಯಾಂಡಿಡೇಟ್ ಇನ್ನು ಕೌಂಟಿಂಗ್ ಚಾಲು ಐತಿ

ಆರೋಪ ಪ್ರತಿ ಆರೋಪ ಸಾಕಷ್ಟು ಆದ ನಿಟ್ಟಿನಲ್ಲಿ ಇಪ್ಪತ್ತೆಂಟನೇ ತಾರೀಕು ರಾತ್ರಿ ಏನ್ ಅನ್ನೋದು ಅದಕ್ಕೆ ತಕ್ಕಂಗ ಏನ ಸರ್ ಅಲ್ಲಿ ಈಗಾಗಲೇ ನಮ್ಮ ಕ್ಷೇತ್ರ ಜನ ಅವರು ಸ್ವಾಭಿಮಾನ ಧಕ್ಕೆಗೆ ಬಂದ್ರೆ ಏನ್ ಯಾವ ರೀತಿಯಿಂದ ಉತ್ತರ ಕೊಡ್ತಾರ ಈಗಾಗಲೇ ತೋರಿಸ್ಕೊಡೋ ಮತದಾರ ಹತ್ರ ತೋರಿಸ್ಕೊಟ್ಟಿದ್ದಾರೆ ಮತ್ತು ತಮ್ಮ ಮಾಧ್ಯಮ ಹತ್ರ ಹೇಳಕ್ ಇಚ್ಛೆ ಪಡ್ತೀನಿ

ಕಾರ್ಯಕರ್ತರಿಗೆ ಒಂದೇ ಹೇಳಕ್ ಇಷ್ಟಪಡ್ತೀನಿ ಏನಪ್ಪಾ ಅಂತಂದ್ರೆ ಈ ತಾಲೂಕಿನ ಜನ ಸ್ವಾಭಿಮಾನಿ ಉಳ್ಳ ಜನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಎಲ್ಲಾರು ನಾವು ಒಗ್ಗೂಟಾಗಿ ಅವ್ರಿಗೆ ತಕ್ಕ ಉತ್ತರ ಬೇರೆದವ್ರು ಯಾರು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡ್ತಾರಲ್ಲ ಅವ್ರಿಗೆ ಉತ್ತರ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ ಪ್ರಭುಗಳು ಸುಮಾರು ಎರಡರಿಂದ ಮೂರು ತಾಸು ನಾಲ್ಕು ತಾಸು ಅಂದ್ರೂ ಜನ ನಿಂತು ಎಷ್ಟೇ ಕಷ್ಟ ಅದ್ರ ಸಹಿತ ಮತ ಚಲಾಯಿಸುವ ಸ್ವಾಭಿಮಾನಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ನಾವು ಎಷ್ಟು ರಾತ್ರಿ ಅದ್ರ ಸಹಿತ ಮತ ಹಾಕಿ ಹೋಗ್ತೀನಿ ಅಂತ ಅಂದ್ರು ಅದಕ್ಕೆ ಮತದಾರ ಪ್ರಭುಗಳಿಗೆ ಏನ್ ಹೇಳ್ತೇವೆ ಇದು ಏನ್ ತೋರಿಸಪ್ಪಾ ಅಂತಂದ್ರ ಮಾನ್ಯ ಶ್ರೀ ರಮೇಶ್ ಕಾಕಾ ಅವರು ಅಥವಾ ಎ ಬಿ ಪಾಟೀಲ್ ಅವರು ಅವ್ರ ಮೇಲೆ ಏನು ಒಂದು ವಿಶ್ವಾಸ ಇಟ್ಟಿದಾರಲ್ಲ ಅದ್ರ ಪ್ರತೀಕವಾಗಿ ಜನರ ನಮ್ ಎಲ್ಲರೂ ಹದಿನೈದು ಜನರ ಏನು ಅಭ್ಯರ್ಥಿಗಳಿದ್ರೆ ಅವ್ರ ಮೇಲೆ ವಿಶ್ವಾಸ ಇಟ್ಟಾರಂತ ನಾನು ಹೇಳಿ ಇಷ್ಟ